Hi guys, good morning and welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ನಿನ್ನೆ ನಮ್ಮ ಮನೆಯಲ್ಲಿ Varmahalakshmi habba ಆಯಿತು. ಸೊ ಹಬ್ಬ ಎಲ್ಲ ಆದಮೇಲೆ ಇವತ್ತು ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ನಾವು ರಾತ್ರಿ ಮಲಗ್ದಾಗಲೇ ಒಂದು ಹನ್ನೆರಡು ಹನ್ನೆರಡುವರೆ ಆಗಿತ್ತು. ಊಟ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡು. ಆ್ಯಂಡ್ ಇಲ್ಲಿ ನೋಡಿ ನಮ್ಮ ಮನೆಯ ವರಮಹಾಲಕ್ಷ್ಮಿ ಇನ್ನೂ ನಮ್ಮ ದೇವಿ ಹೀಗೆ ಕೂತಿದ್ದಾರೆ. ಮಮ್ಮಿದಾಗಲೇ ಬೆಳಗ್ಗೆನೇ ಎದ್ದು ಪೂಜೆ ಮಾಡಿ.
ಇದು ಇಲ್ಲಿ ನೋಡೋದ್ಕಿಂತ ಅಲ್ಲಿ ನೋಡೋಕ್ಕೆ ದೇವರು ಸರಿ ತೋರಿಸು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂದರೆ ಯಪ್ಪ, ಯಾರ ದೃಷ್ಟಿನೂ ತಗಲ್ದಂಗಿಲ್ಲಪ್ಪ.
ಓಹೋ, ನಮ್ಮಮ್ಮ ದೃಷ್ಟಿನೇ ತೆಗೆದ್ಬಿಟ್ರೆ ತೆಗೆ ನಮ್ಮ ವರಮಹಾಲಕ್ಷ್ಮಿಗೆ ಆ್ಯಕ್ಚುಲಿ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದಾರೆ. ನನಗೆ ನಮಗೆ ಅದೇನೋ ಗೊತ್ತಿಲ್ಲ, ನಮ್ಮ ಮನೆ ವರಮಹಾಲಕ್ಷ್ಮಿದು ಮುಖವಾಡನೇ ಒಂಥರ ಸಖತ್ ಮುದ್ದು ಮುದ್ದಾಗಿದೆ ಅಲ್ವಾ ಮಮ್ಮಿ? ಒಂಥರ ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾ ಇರ್ತಾರೆ. ಪ್ರತಿ ವರ್ಷನೂ ಅಷ್ಟೇ, ಪ್ರತಿ ಸೀರೆನೂ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ ಅವ್ರಿಗೆ. ಸೊ ಎಸ್, ಇವಾಗ ಮಮ್ಮಿ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡು ನೈವೇದ್ಯಕ್ಕೆ ಏನು ಮಾಡಿದ್ದೆ ಮಮ್ಮಿ ಇವತ್ತು?
ಮೊಸರನ್ನ.
ಮೊಸರನ್ನ ನೈವ್ ನೈವೇದ್ಯಕ್ಕೆ ಇಟ್ಟು ಪೂಜೆ ಎಲ್ಲ ಮಾಡಿದ್ದಾರೆ. ಇನ್ನೇನು ಟೆನ್ ಥರ್ಟಿಯಿಂದ ರಾಹುಕಾಲ ಸ್ಟಾರ್ಟ್ ಆಗುತ್ತೆ. ಇವಾಗ ಒಂಬತ್ತು ಕಾಲು ಆಗ್ತಾಯಿದೆ. ಸೊ ಅದಕ್ಕೇ ಕಳಶ ಎತ್ಬಿಡೋಣ ರಾಹುಕಾಲದಲ್ಲ. ಇವಾಗ ಇವಾಗ ಯಾವ ಟೈಮು? ಚೆನ್ನಾಗಿದೆ ಇವಾಗ ಟೈಮು.
ಚೆನ್ನಾಗಿದೆ.
ಓಕೆ, ಸೊ ಇವಾಗ ಕಳಶನ ಎತ್ಬಿಡೋಣ ಅಂತ ಅಂದ್ಕೊಂಡು ನೋಡ್ತಾ ಮಾಡ್ತಾ ಇದ್ದಾರೆ ಎಲ್ಲನೂ. ಸೊ ಇವಾಗ ಕಳಶನ ಎತ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತೆಗೆದಿಡ್ತಾ ಇದ್ದಾರೆ. ಆ ದೇವಿ ಕೃಪೆ ಅನುಗ್ರಹ ಸದಾ ನಮ್ಮಪ್ಪ ಅಮ್ಮ ನಮ್ಮ ಮೇಲೆ ಹೀಗೆ ಇರಲಿ ಅಂತ, ಹಾಗೂ ನಿಮ್ಮೆಲ್ಲರ ಮೇಲೂ ಹೀಗೆ ಇರಲಿ ಅಂತ ಬೇಡ್ಕೋತೀನಿ. ಇನ್ನೊಂದ್ಸತಿ ಕಂಪ್ಲೀಟ್ ಫುಲ್ ಕ್ಲೋಸಪ್ ಲುಕ್ಕಲ್ಲಿ ತೋರಿಸ್ತೀನಿ ಬನ್ನಿ ನಮ್ಮ ವರಮಹಾಲಕ್ಷ್ಮಿ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ. ಆಮೇಲೆ ಇನ್ನೊಂದೇನು ಗೊತ್ತಾ ಅಮ್ಮಿ, ಹೇಳ್ತಾರೆ ಅವ್ರವ್ರ ಮನೆ ವರಮಹಾಲಕ್ಷ್ಮಿ ಅಂದರೆ ಆ ಮನೆ ಗೃಹಲಕ್ಷ್ಮಿ ಥರನೇ ಅಂತೆ ಕಾಣಿಸೋದು. ಸೊ ನಿಜವಾಗ್ಲೂ ನಮ್ಮ ವರಮಹಾಲಕ್ಷ್ಮಿ ಅಂತೂ ಟೋಟಲಿ ನಮ್ಮ ಅಮ್ಮನ ಥರನೇ ಕಾಣೋದು ಫುಲ್ ಅಲ್ವಾ ಅಮ್ಮಿ?
ಹ್ಞೂ, ಚೆನ್ನಾಗಿ ಕಾಣ್
ಅದ ಅದು ಹಂಗೆ ಹಂಗೆ ಬರುತ್ತಂತೆ. ನಮ್ಮ ನಮ್ಮ ಮನೆಗೆ ಇವಾಗ ನಾವು ಬೈ ಚಾನ್ಸ್ ಮುಖವಾಡ ತರ್ತೀವಿ ಅಂದ್ಕೊಳ್ಳಿ, ಆ ಮುಖವಾಡ ಡಿಟ್ಟೋ ನಿಮ್ಮ ಥರನೇ ಬಂದಿರುತ್ತೆ, ನಿಮ್ಮ ಫೇಸ್ನೇ ರಿಸೆಂಬಲ್ ಮಾಡ್ತಾ ಇರುತ್ತೆ. ಸೊ ನಮ್ಮ ಮನೇಲಂತೂ ಅದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅಂತಾನೆ ಹೇಳ್ಬೋದು. ಬನ್ನಿ ಕ್ಲೋಸಪ್ ಲುಕ್ಕಲ್ಲಿ ತೋರಿಸ್ತೀನಿ. ಸೀರೆ ನೋಡಿ, ಈ ಸತಿ ಸೀರೆ ಮಾತ್ರ ಸಖತ್ತಾಗಿ ಉಡ್ಸಿದ್ದೆ ಅಂತಾನೆ ಹೇಳ್ತಾ ಇದ್ರು ಎಲ್ಲರೂ. ಮತ್ತು ನಂಗೂ ಕೂಡ ತುಂಬ ಇಷ್ಟ ಆಯ್ತು ಅಲ್ಲೊಮ್ಮೆ, ತುಂಬ ಚೆನ್ನಾಗಿ.
ಚೆನ್ನಾಗಿದೆ.
ಮತ್ತು ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಯಾವಾಗಲೂ ಅಷ್ಟೇ ಈ ಥರ ಪದ್ಮಾಸನ ಆ ಆ ಒಂದು ಆಸನದಲ್ಲೇ ಕೂತ್ಕೊಂಡಿರೋ ಥರ ಇರ್ತಾರೆ. ಇದು ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾರಲ್ವ. ನಾವು ಲಿಪ್ಸ್ಟಿಕ್ ಏನೂ ಹಚ್ಚಲ್ಲ, ಅದು ಕುಂಕುಮಂತ್ರಲ್ಲೇ ಇದು ಮಾಡಿರೋದು. ಎಷ್ಟು ಕ್ಯೂಟಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ.
ಇದು ನಮ್ಮ ಮನೆಯ ವರಮಹಾಲಕ್ಷ್ಮಿ ಈ ಬಾರಿ. ಇನ್ನು ಮುಂದಿನ ವರ್ಷ ವರಮಹಾಲಕ್ಷ್ಮಿ ಬರೋ ತನಕ ಕಾಯಬೇಕು.
ಹೌದು.
ಕೂತ್ಕೋ ಕೂರಿಸ್ಬೇಕಾದ್ರೆ ಎಷ್ಟು ಖುಷಿ ಇರುತ್ತೆ. ಇವಾಗ ಒಂದೇ ರಾತ್ರಿ ಅಷ್ಟೇ, ಒಂದೇ ದಿನ.
ಇಲ್ಲ,
ನಾನು ನಾನು ಆಶೀರ್ವಾದ ತಗೋತೀನಿ ಹಿಂಗೆ. ಸೊ ನಮ್ಮ ಲಾಸ್ಟ್ ಪೂಜೆ ದೇವಿಗೆ ತುಂಬಾ ಬೇಜಾರಾಗ್ತಿತ್ತು, ದೇವಿನ ಇನ್ನು ಎತ್ತಬೇಕಲ್ಲ ಅಂತ. ಸೊ ರಾಹುಕಾಲ ಎಲ್ಲ ಮುಗಿದ ಮೇಲೆ ನಾವು ದೇವ್ರನ್ನ ಎತ್ತದ್ದು ಶನಿವಾರದ ದಿವಸನೇ ಎತ್ಬಿಡ್ತೀವಿ. ಫಸ್ಟು ಅಂದರೆ ಶನಿವಾರ ಯಾವ ಏನಾದರೂ ದಿನ ಚೆನ್ನಾಗಿಲ್ಲ ಆ ಥರ ಬಂದರೆ ಮಾತ್ರ ಭಾನುವಾರ ಎತ್ತೋದು, ಇಲ್ಲಾಂದರೆ ಶನಿವಾರನೇ ಎತ್ತುತ್ತೀವಿ. ನಾವೊಂದು ಶುಕ್ರವಾರ ರಾತ್ರಿಯೇ ದೇವ್ರ ಆರತಿ ಎಲ್ಲ ಮಾಡ್ತೀವಲ್ಲ, ಆರತಿ ಎಲ್ಲ ಮಾಡಿದ್ಮೇಲೆ ದೇವಿನ ಒಂದು ಸ್ವಲ್ಪ ಕದಲಿಸ್ತೀವಿ. ಸೊ ಅದನ್ನು ಅವತ್ತಿನ ದಿವಸನೇ ಮಾಡ್ತೀವಿ. ಗೊತ್ತಿಲ್ಲ ಯಾರ್ಯಾರು ಯಾವ ರೀತಿ ಫಾಲೋ ಮಾಡ್ತಾರೆ ಅಂತ, ನಾವು ಈ ರೀತಿಯೇ ಫಾಲೋ ಮಾಡ್ಕೊಂಡು ಬಂದಿರೋದು. ಸೊ ಅದೇ ರೀತಿಯಾಗಿ ಮಾಡ್ತೀವಿ
ತೆಗಿಯೋಕ್ಕೆ ಮನಸ್ಸು ಬರ್ತಾ ಇಲ್ಲ.
ಅಲ್ವಾ? ನಮ್ಮಮ್ಮ ಹೇಳ್ತಾ ಇದ್ದಾರೆ ನೋಡಿ, ತೆಗಿಯೋಕ್ಕೆ ಮನ್ಸು ಬರ್ತಾರಂತ. ನನಗೂ ಅಷ್ಟೇ, ಅಯ್ಯೋ ಇಷ್ಟು ಬೇಗ ತೆಗಿತಿದ್ಯಲ್ಲ ಮಮ್ಮಿ ಅಂತ ಅನಿಸ್ತಾ ಇದೆ. ಲಕ್ಷ ಸಿಂಬ.
ನಮ್ಮವ್ವ ಒಳ್ಳೇದು ಮಾಡವ್ವ. ಹ್ಞೂ
ಪುನೀತ ಎದ್ದಿದ್ರೆ ಕರೀಲ, ತೆಗ್ದೇ ಬಿಟ್ಟ. ನಮ್ಮ ವರಮಹಾಲಕ್ಷ್ಮಿ ಮುಖವಾಡನ ಅಲ್ಲಿಂದ ಎತ್ತಿದ ತಕ್ಷಣ ದೇವ್ರ ಮನೆಯಲ್ಲಿರುವಂಥ ಕಲಶದಲ್ಲಿ ಇಟ್ಬಿಡ್ತೀವಿ. ಸೊ ಒಂದು ವಾರ ಕಂಪ್ಲೀಟಾಗಿ ದೇವಿ ಮುಖವಾಡ ಇಲ್ಲೇ ಇದ್ದು ಪೂಜೆ ಕೂಡ ಮಾಡ್ತೀವಿ. ಸೊ ಈ ರೀತಿಯಾಗಿ ನಾವು ನಾವು ಪಾಲನೆ ಮಾಡ್ಕೊಂಡು ಬಂದಿರೋದು. ಪ್ರತಿಯೊಬ್ಬರು ಹಾಗೆ ಮಾಡಬೇಕು ಅಂತ ಏನಿಲ್ಲ, ಬಟ್ ನಾವು ಇದೇ ರೀತಿಯಾಗಿ ಫಾಲೋ ಮಾಡ್ಕೊಂಡು ಬಂದಿರೋದು. ಸೊ ಚೆನ್ನಾಗಿ ಕಾಣಿಸುತ್ತೆ. ಲೈಕ್ ಒಂದು ವಾರ ಕಂಪ್ಲೀಟಾಗಿ ದೇವ್ರನ್ನ ಇಲ್ಲಿ ಕೂರಿಸಿರ್ತೀವಲ್ಲ, ಅಂದರೆ ಮುಖವಾಡದಲ್ಲಿ ಇಟ್ಟಿರ್ತೀವಲ್ಲ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೀರೆ ಅಲಂಕಾರ ಎಲ್ಲ ಏನೂ ಇಲ್ಲ ಅಂದರೂ ಎಷ್ಟು ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ. ಇನ್ನು ಫುಲ್ ಒಂದು ವಾರ ನಮ್ಮ ದೇವಿ ಇಲ್ಲೇ ಕೂತಿರ್ತಾರೆ ಮುಖವಾಡ. ಒಂದು ವಾರ ನಮ್ಮಮ್ಮಿ, ಒಂದು ವಾರ ಆದಮೇಲೆ ಕ್ಲೀನ್ ಮಾಡಿ ಎತ್ತಿಟ್ಬಿಡುತ್ತೆ.
ಹ್ಞೂ ಒಂದು ವಾರ.
ಹಿಂಗೆ ನೋಡೋಕ್ಕೂ ಚಂದ ಅನಿಸುತ್ತೆ. ಆ್ಯಕ್ಚುಲಿ ನನಗೆ ಕಳಶನ ಯಾವ ರೀತಿಯಾಗಿ ಎತ್ ಎತ್ತಬೇಕು ಅನ್ನೋದು ಕೂಡ ಕಾಮೆಂಟ್ ಮಾಡಿದ್ರಿ, ಹೇಗೆ ಕಳಶನ ಎತ್ತೋದು ಅದೆಲ್ಲನೂ ಕೂಡ ತೋರಿಸ್ಕೊಡಿ ಅಂತ. ಸೊ ನಾವೇನು ಮಾಡ್ತೀವಿ ಅಂದರೆ ಶುಕ್ರವಾರ ನೈಟೇನೆ ಆರತಿ ಎಲ್ಲ ಮುಗಿದ್ಮೇಲೆ ಕಳಶನ ಒಂದು ಸ್ವಲ್ಪ ಕದಲಿಸೋದು ಮಾಡ್ತೀವಿ. ಅದಾದ ನಂತರ ಶನಿವಾರದ ದಿವಸ ಕಳಶನ ಎತ್ತಿಡೋದು. ಸೊ ರಾಹುಕಾಲ ಎಲ್ಲ ಮುಗಿದ ನಂತರ ಅದಾದ ನಂತರ ಕಳಶನ ಎತ್ತೋದು. ಸೊ ಫಸ್ಟ್ ಇವಾಗ ಫ್ರೂಟ್ಸ್ ಎಲ್ಲ ಸಾಟೆ ಮಾಡ್ತಾಯಿದ್ದೀನಿ. ಸೊ ಒಂದಿಷ್ಟು ಫ್ರೂಟ್ಸ್ ಎಲ್ಲ ಇರುತ್ತಲ್ಲ, ಈ ಎಲ್ಲ ಫ್ರೂಟ್ಸ್ನು ಏನು ಮಾಡಿ ಮಮ್ಮಿ ಏನು ಮಾಡ್ತಾರೆ ಅಂದರೆ ಡಿವೈಡ್ ಮಾಡ್ತಾರೆ. ನಾನೇನಾದರೂ ಮಂಡ್ಯಕ್ಕೆ, ಆ್ಯಕ್ಚುಲಿ ನಾನು ಯಾವಾಗಲೂ Varmahalakshmi habba ಆಗಿದ್ದು ನೆಕ್ಸ್ಟ್ ಡೇ ಮಂಡ್ಯಕ್ಕೆ ಹೋಗ್ತಿದ್ದೆ. ಸೊ ಮಂಡ್ಯಕ್ಕೆ ಹೋಗಬೇಕಾದ್ರೆ ಅವಾಗ ಒಂದು ಅಲ್ಲೊಂದು ಸ್ವಲ್ಪ ಕೊಟ್ಟು ಕಳಿಸೋರು, ನಮ್ಮ ಗೋಡನ್ ಹುಡುಗರಿಗೆ ಒಂದು ಸ್ವಲ್ಪ, ಈ ರೀತಿ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಅವರಿಗೆ. ಸೊ ಈ ಥರ ಸಾರ್ಟ್ ಮಾಡೋರು.
ನಮ್ದು ಏನಾಯ್ತು ಗೊತ್ತಾ, ಮಧ್ಯದಲ್ಲಿ ಚೆನ್ನಾಗಿ ಕಾಣಿಸುತ್ತೆ, ಸೈಡಲ್ಲಿ ಏನೂ ಇರಲಿಲ್ಲ, ಸೈಡ್ ಬೋರ್ಡು.
ಕೈಗಳು ಇರ್ಬೇಕು ಸ್ವಲ್ಪ.
ಸೈಡ್ ಅಲ್ಲೇನು ಅಷ್ಟು ಖಾಲಿ ಖಾಲಿನೂ ಅನ್ಸ್ತಾ ಇರ್ಲಿಲ್ಲ. ಇದು ಈ ಪಾರ್ಟ್ ಇದೆಯಲ್ಲ ನಮ್ದು ಯಾವಾಗೂ ಇನ್ನ ಚೆನ್ನಾಗಿರೋದಲ್ಲ.
ನೋಡ, ಒಂದು ಕೈ ನೋಡ, ಒಂದು ಕೈ ಹಿಂಗಿದ್ದು ಒಂದು ಕೈ ಹಿಂಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ?
ಹಾ,
ನೆಕ್ಸ್ಟ್ ಟೈಮ್
ಕಾಲು ಲಕ್ಷ್ಮಿ ಕಾಲು ಅದು ಬೇರೆ ಥರ ಉಡಿಸ್ಬೇಕಾಗುತ್ತೆ ಸೀರೆ.
ಇದ್ರಲ್ಲೇನೆ ಇಡ್ತಾರೆ ಕಣ್
ಅಲ್ಲಲ್ಲ, ಸೀರೆ ಬೇರೆ ಥರ ಉಡಿಸ್ಬೇಕಾಗುತ್ತೆ.
ಆದ್ರೆ ಈ ಸಲ ಪರ್ಫೆಕ್ಟ್ ಆಗಿ ಉಡ್ಸಿದ್ಯಾ ಸೀರೆ.
ಮಮ್ಮಿ. ಇದು ಸೀತಾಫಲ ಅಕ್ಕಿ ಒಳಗೆ ಹಾಕಿದ್ದೀನಿ.
ಅಲ್ಲ ಕಾಯಿನ
ಏನೇ ಆಗಲಿ ಲಕ್ಷ್ಮಿ ಕೂರಿಸ್ಬೇಕಾದ್ರೆ ಎಷ್ಟು ಖುಷಿ ಇರುತ್ತೋ, ಲಕ್ಷ್ಮಿನ ಎತ್ತಬೇಕಾದ್ರೆ ಕೂಡ ಅಷ್ಟೇ ಬೇಜಾರಾಗ್ತಾ ಇರುತ್ತೆ. ಅಯ್ಯೋ ಮುಗ್ದೋಯ್ತಲ್ಲ, ಅಂದರೆ Varmahalakshmi habba ಮುಗ್ದೋಯ್ತು, ಇನ್ನು ಅಷ್ಟು ಸುಂದರವಾಗಿ ಅಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇರೋ ಲಕ್ಷ್ಮಿನ ಇವಾಗ ನಾವು ಎತ್ಬಿಡ್ಬೇಕಾಗುತ್ತಲ್ಲ ಅಂತ ಕೂಡ ಮನಸ್ಸಲ್ಲಿ ಒಂಥರ ಬೇಜಾರು ಕೊರಗ್ತಾ ಇರುತ್ತೆ. ಸೊ ನಿಮ್ಮಲ್ಲಿ ಯಾರಿಗೆಲ್ಲ ಹಾಗೆ ಅನಿಸುತ್ತೆ ನಂಗೆ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ನಮಗಂತೂ ಸಖತ್ ಬೇಜಾರಾಗ್ತಾ ಇತ್ತು. ನಂಗೆ ಪ್ರತಿ ವರ್ಷ ಹಾಗೆ ಅನಿಸುತ್ತೆ. ಅಷ್ಟು ಪ್ರೀತಿಯಿಂದ ಎಲ್ಲನೂ ಜೋಡಿಸಿ ಅಲಂಕಾರ ಮಾಡಿರ್ತೀನಿ, ಮತ್ತು ನಾನೇ ತೆಗಿಯೋದು, ಸೊ ಒಂಥರ ಬೇಜಾರಾಗ್ತಾ ಇರುತ್ತೆ.
ಎಂತ ಆಗ್ತದೆ.
ಈ ಅಕ್ಕ ನಾವು ಇಲ್ಲಾಂದ್ರೆ ಹಿಂಗ್ ಮಾಡ್ಬೋದಿತ್ತು ಕಣೆ.
ಮಡ್ಲಕ್ಕಿ ಕಟ್ಟಿ ಮಮ್ಮಿ.
ಹಾಂ, ಅದೇ ಅಕ್ಷಿ ಕವರೊಳಗೆ ಹಾಕು ಮಂಡಕ್ಕಿ ಕಳಿಸ್ತವು ಅವೆಲ್ಲನೂ ಕವರೊಳಗೆ ಹಾಕಿ ಸಪ್ರೇಟ್.
ಅಕ್ಕ ಇವಾಗ ಐಡಿಯಾ ಬಂತು ಕಣೆ ನನ್ಗೆ. ಹಿಂದೆ ಫುಲ್ ಬಾಳೆ ಹಣ್ಣಿನ ಡಿಸೈನ್ ಮಾಡ್ಬಿಟ್ಟು ಈ ಫ್ಲವರ್ಸ್ ಹಾಕಿದಿದ್ರೆ ಇನ್ನ ಎದ್ದು ಕಾಣೋದು.
ಆ ಬಾಳೆಹಣ್ಣು ಹಿಂಗೆ ಪರ್ದಾನೆ ಬರೋದ ತಂದು ನಾನು ಹೇಳ್ದೆ ನಿಂಗೆ.
ಏ ಪರ್ದ ಗಿರ್ದ ಯಾವುದು
ಏ ಬಾಳೆ ಇದ್ರದುನೇ ಪರ್ದ ಬರುತ್ತೆ ಇವಾಗ.
ನಕಲಿ.
ಪರ್ದ ಅಂತಾರ ಕಣೆ ಹಿಂಗೆ ಬಟ್ಟೆ.
ಇವಾಗ ನೋಡಿದ್ನಲ್ಲ ಒಬ್ರು ಹಿಂಗ್ ಮಾಡಿದಾರೆ, ಚೆನ್ನಾಗಿ ಕಾಣ್ತೈತೆ.
ಏನು ಲಕ್ಷಿತು,
ಅದೇ ಕೇಳಿ ಜಲ್ದಿ, ನೀವು ಮಲ್ಕೋತಾವನಂತ ಮಲ್ಕೋಬೇಕಂತ.
ಇರಿ ಇರಿ ಇರಿ,
ಪಾಚಿ ಪಾಚಿ ಅವ ನೀನು ಪಾಚಿ.
ಏನಮ್ಮ ಏನು
ಇವರಿಬ್ರು ಇಷ್ಟು ಬೇಗ ಮಲ್ಕೋತಾರಲ್ಲ ಇವತ್ತು.
ಸುಮ್ಮನಿರು ಸ್ವಲ್ಪ ಹೊತ್ತು. ಹಾಗೂ ಫ್ರೆಂಡ್ಸ್, ಲೈಕ್ ನಾನು ನಿನ್ನೆಯ ವ್ಲಾಗಲ್ಲಿ ಹಾಕಿದಾಗ ತುಂಬ ಜನ ನಿನ್ನೆ ವ್ಲಾಗ್ ನೋಡಿ ನೋಡಿಬಿಟ್ಟು ತುಂಬ ಖುಷಿ ಆಗ್ತಿದ್ದೆ. ಸುಪ್ರಿಯಾ, ನೀವು ಈ ಥರ ಲೈಕ್ ಕಂಪ್ಲೀಟ್ ಫ್ಯಾಮ್ಲಿ ಸಮೇತ ಹಬ್ಬನ ಆಚರಿಸಿದ್ದೀರಾ, ಅದು ನೋಡೇ ತುಂಬ ಜಾಸ್ತಿ ಖುಷಿ ಆಗ್ತಿದ್ದು, ತುಂಬ ಚೆನ್ನಾಗಿದೆ ನಿಮ್ಮ ಫ್ಯಾಮ್ಲಿ ನೋಡೋಕ್ಕೆ ನಮಗೆ ಒಂಥರ ಖುಷಿ ಅಂತ ಎಲ್ಲ ತುಂಬ ಕಾಮೆಂಟ್ಸ್ ಬಂದಿದೆ ನಮ್ಮ ಫ್ಯಾಮ್ಲಿ ಬಗ್ಗೆ. So thank you so much. ತುಂಬ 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 ಖುಷಿ ಆಗುತ್ತೆ ನೀವು ಈ ಥರ ಎಲ್ಲ ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಾಗ. ಮತ್ತು ಲೈಕ್ ನಮ್ಮ ಫ್ಯಾಮ್ಲಿನ ಅಷ್ಟು ನೋಡಿ ಖುಷಿ ಪಡ್ತಿರಲ್ಲ, ಅದೊಂಥರ ಬ್ಲೆಸ್ಸಿಂಗ್ ಇದ್ದಂಗೆ ಅಂತಲೇ ಹೇಳ್ಬೋದು. ಸೊ ತುಂಬಾ ಜಾಸ್ತಿ ಖುಷಿ ಆಯಿತು. ಆ್ಯಂಡ್ ಲಚ್ಚು ಬರ್ಡೇಗೂ ಕೂಡ ತುಂಬ ಜನ ವಿಶ್ ಮಾಡಿದ್ದೀರಾ, ಸೊ ಅದಕ್ಕೂ ಕೂಡ ತುಂಬ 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 thanks. ಯಾಕೆ ಲಚ್ಚು ವೀಡಿಯೋಸ್ ಹಾಕ್ತಾ ಇಲ್ಲ ಅಂತ ಕೂಡ ಕೇಳ್ತಾಯಿದ್ರಿ. ನಿಜ ಅವಳಿಗೆ ತುಂಬ ತುಂಬ ಹುಷಾರಿಲ್ಲ, ಅವಳಿಗೂ ಕೂಡ ಡೆಂಗ್ಯೂನೇ ಆಗಿರೋದು. ಸೊ ಅವಳು ಇನ್ನೂ ರಿಕವರ್ ಸ್ಟೇಜಲ್ಲೇ ಇದ್ದಾಳೆ. ತುಂಬ ಕಾಲು ನೋವು, ಜಾಯಿಂಟ್ಸ್ ಪೇಯ್ನ್, ಸೊ ಆ ಥರ ಎಲ್ಲ ತುಂಬ ಪೇಯ್ನಲ್ಲಿದ್ದಾಳೆ. ಆ್ಯಂಡ್ ಅದರಲ್ಲಿ ನಮ್ಮದು ಸ್ವಲ್ಪ ಓಡಾಟ ಬೇರೆ ಜಾಸ್ತಿ ಆಗಿಬಿಟ್ಟಿದೆ ಈ ಒಂದು ವೀಕ್. ಸೊ ಅದರಿಂದ ಅವಳಿಗೆ ರೆಸ್ಟ್ ಅನ್ನೋದು ಕಂಪ್ಲೀಟಾಗಿ ಸಿಕ್ಕಿಲ್ಲ. ಅದರಿಂದ ಸ್ವಲ್ಪ ಹುಷಾರಿಲ್ದಿರೋ ಕಾರಣ ಅವಳು ವೀಡಿಯೋಸ್ ಏನೂ ಹಾಕೋಕ್ಕಾಗ್ತಾಯಿಲ್ಲ. ತುಂಬ ವೀಡಿಯೋಸ್ ಇದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ, ಬಟ್ ಅವಳು ಏನೂ ಹಾಕೋಕ್ಕಾಗಿಲ್ಲ. ಡೆಫಿನೆಟ್ಲಿ ಆದಷ್ಟು ಬೇಗನೆ ಶೇರ್ ಮಾಡ್ತಾಳೆ ನಿಮ್ಮ ಜೊತೆ. ಆ್ಯಂಡ್ ಇವಾಗ ಲಕ್ಷ್ಮಿಗೆ ಹಾಕಿದಂಥ ಮಲ್ಲಿಗೆ ದಿಂಡಿನ ಹಾರನ ತೆಗೆದು ಫೋಟೋಗೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಾಣುತ್ತೆ ಫೋಟೋಗೆ, ಮತ್ತು ತುಂಬ ಸಖತ್ತು ದಿಂಡಾಗಿ ಒಂಥರ ಗಟ್ಟಿದಾಗಿ ಕಟ್ಟಿದ್ರು, ತುಂಬಾ ಚೆನ್ನಾಗಿ ಕಟ್ಟಿದ್ರು. ನನಗೆ ಈ ಥರ ಮಲ್ಲಿಗೆ ದಿಂಡಿನ ಹಾರ ಸಖತ್ ಇಷ್ಟ. ನಾವು ಫಸ್ಟೆಲ್ಲ ಏನು ಮಾಡ್ತಿದ್ವಿ ಅಂದರೆ, ಚಿಕ್ಕಪೇಟೆಗೆ ಅಂದರೆ ಇದು ಮಾರ್ಕೆಟ್, ಹೂವಿನ ಮಾರ್ಕೆಟ್ಗೆ ಹೋಗ್ಬಿಟ್ಟು ಅಲ್ಲಿ ವೆಡ್ನೆಸ್ಡೇನೇ ಹೂವೆಲ್ಲ ತೊಗೊಂಬಂದ್ಬಿಡ್ತಿದ್ವಿ. ಮಲ್ಲಿಗೆ ಮೊಗ್ಗು ಎಲ್ಲ ತೊಗೊಂಬಂದ್ಬಿಟ್ಟು ಅವತ್ತಿನ ರಾ ಸಂಜೆ ಅಷ್ಟರಲ್ಲೇ ಹಾರ ಮಾಡಿಬಿಟ್ಟು ಒಂದು ಮೂರು ಹಾರ ಏನೋ ಮಾಡ್ತಿದ್ವಿ. ಮೂರು ಹಾರ ಮಾಡಿ ಚೆನ್ನಾಗಿ ಎರಡು ಕವರಲ್ಲಿ ಕಟ್ಟಿ ಒಂದು ಡಬ್ಬದಲ್ಲಿ ಹಾಕಿಟ್ಬಿಟ್ರೆ ಅದು ಶುಕ್ರವಾರ ಬೆಳಗ್ಗೆಗೊಂದು, ಸಂಜೆಗೊಂದು, ಮತ್ತು ನೆಕ್ಸ್ಟ್ ಡೇಗೆ ಒಂದು. ಸೊ ಈ ರೀತಿಯಾಗಿ ಮೂರು ಹಾರ ಮಾಡಿಡ್ತಿದ್ವಿ. ಬಟ್ ಇವಾಗಂತೂ ಹೋಗೋಕ್ಕಾಗೋದಿಲ್ಲ. ಫಸ್ಟು ಆ ಥರ ನಾವು ಸ್ಟಾರ್ಟ್ ಮಾಡಿದಾಗ ಒಂದು ಎರಡು ಮೂರು ವರ್ಷ ಆ ರೀತಿಯಾಗಿ ಮಾಡಿದ್ವಿ. ನಮ್ಮ ಆಂಟಿ ಅವ್ರು ಕರ್ಕೊಂಡು ಹೋಗೋರು. ನನಗೂ ಕೂಡ ಸ್ವಲ್ಪ ಕೋಲ್ಡಾಗಿ ಒಂಥರ ಉಸಿರು ಕಟ್ಟಿ ಉಸಿರು ಕಟ್ಟಿ ಮಾತಾಡ್ತಾ ಇದ್ದೀನಿ ಅನ್ನೋ ಥರ ಫೀಲ್ ಆಗ್ತಾ ಇದೆ. ಆ್ಯಂಡ್ ತುಂಬ ಜನ ನನ್ನ ಸೀರೆ ಉಡ್ಸಿದ್ರ ಬಗ್ಗೆ ಕೂಡ ಕಾಮೆಂಟ್ ಮಾಡಿದ್ರಿ, ತುಂಬ ಚೆನ್ನಾಗಿ ಉಡ್ಸಿದ್ದೀರಾ ಸುಪ್ರಿಯಾ ಅಂತ. Thank you so much. ನನಗೂ ಕೂಡ ತುಂಬ ಇಷ್ಟ ಆಯಿತು. ನಮ್ಮ ಮನೇಲಿ ಕೂಡ ಪ್ರತಿಯೊಬ್ಬರಿಗೂ ಸಖತ್ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಕೂತಿದೆ ಸೀರೆ ಅಂತ. ಸೊ ನಾನು ಪ್ರತಿ ಸತಿ ವರಮಹಾಲಕ್ಷ್ಮಿಗೆ ಸ್ಯಾರಿ ತೊಗೊಳಕ್ಕೆ ಹೋದಾಗ ಒಂದನ್ನು ಮಾತ್ರ ತಲೆ ಇಟ್ಕೊಂಡು ಹೋಗ್ತೀನಿ, ಆ ಕಲರ್ ನಮ್ಮ ದೇ ಮಹಾ ವರಮಹಾಲಕ್ಷ್ಮಿಗೆ ಚೆನ್ನಾಗಿ ಕಾಣಿಸ್ಬೇಕು ಮತ್ತು ಆ ಸೀರೆ ಚೆನ್ನಾಗಿ ಕೂತ್ಕೋಬೇಕು ನಾನು ಪ್ಲೀಟ್ಸ್ ಎಲ್ಲ ಮಾಡಿದಾಗ. ಆ್ಯಂಡ್ ಇಲ್ಲಿ ನೋಡಿ ಲಕ್ಷಿತ್ ಹೇಗೆ ಇವಾಗ ಮಕ್ಕಳು ಹೀಗೆ ಆಟ ಆಡ್ತಾ ಇರ್ತಾರೆ ಅಂತ ಅನ್ಕೊತೀವಿ, ಸಡನ್ಲಿ ಗೀರ್ಬಿಟ್ಟ ಬೆಂಕಿ ಕಡಿನ. ಸದ್ಯ ಅದು ಸೀರೆ ಮೇಲೆ ಅಥವಾ ಬೆಡ್ಶೀಟ್ ಮೇಲೆ ಬಿದ್ದು ಏನೂ ಇದಾಗಲಿಲ್ಲ, ಲೈಕ್ ಬೆಡ್ಶೀಟ್ ಮೇಲೆ ಬಿತ್ತು ಬಟ್ ಸ್ಟಿಲ್ ಏನೂ ಸುಡಲಿಲ್ಲ. ಅಷ್ಟೊತ್ತಿಗೆ ಹೋಗ್ಬಿಟ್ಟು ನೋಡ್ಬಿಟ್ಟೆ ನಾನು, ಸೀರೆ ಮೇಲೆ ಏನಾದರೂ ಬಿಟ್ಟಿದ್ರೆ ಅದು ಎಷ್ಟು ಬೇಜಾರಾಗ್ಬಿಡ್ತಿತ್ತು. ಮಕ್ಕಳು ಹೀಗೆ ಅಲ್ವಾ, ಸೊ ಅದು ಎಷ್ಟು ನೋಡ್ಕೊಂಡು ನೋಡ್ಕೊಂಡು ಮಾಡ್ತಾ ಇರ್ತೀವಿ, ಬಟ್ ಸ್ಟಿಲ್ ಏನಾದರೂ ಒಂದು ಕಿತಾಪತಿ ನಡೀತಾನೇ ಇರುತ್ತೆ. ಆ್ಯಂಡ್ ಈ ಸೀರೆ ಬಗ್ಗೆ ಕೂಡ ತುಂಬ ಕಾಮೆಂಟ್ ಬಂದಿದ್ದು, ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ, ನಮಗೆ ಸಖತ್ ಇಷ್ಟ ಆಯಿತು ಸುಪ್ರಿಯಾ ಅಂತ ಎಲ್ಲ. So thank you so much. ನಮ್ಮ ಹತ್ರ ಯಾರ ಹತ್ರನೂ ಈ ಕಲರಲ್ಲಿ ಸ್ಯಾರಿ ಇಲ್ಲ, ಸೊ ಅದಕ್ಕೇ ಈ ಕಲರಲ್ಲಿ ಸ್ಯಾರಿನ ತೊಗೊಂಡಿದ್ದು. ಆ್ಯಂಡ್ ಇದು ನಮ್ಮ ವರಮಹಾಲಕ್ಷ್ಮಿ ಹುಟ್ಟಿದ ನಂತರ ಇವಾಗ ನಮ್ಮ ಮಮ್ಮಿಗೇನೆ. ಸೊ ನಾನು ಸೀರೆಗೆ ನೋಡಿ ಯಾವುದೇ ರೀತಿಯಾಗಿ ಪಿನ್ನನ್ನು ಹಾಕಲ್ಲ ಆಯಿತಾ. ಸೀರೆ ಉಡಿಸ್ಬೇಕಾದ್ರೆ ದೇವ್ರಿಗೆ ಈ ಥರ ಕ್ಲಿಪ್ಸ್ನ ಯೂಸ್ ಮಾಡ್ತೀನಿ, ಬಟ್ಟೆ ಕ್ಲಿಪ್ಸ್ನ. ಆ ಬಟ್ಟೆ ಕ್ಲಿಪ್ಸ್ ಕೂಡ ಅಷ್ಟೇ ನಾನು ಒಂದು ಮೂರು ಅನಿಸುತ್ತೆ, ಎರಡೋ ಮೂರು ಅಷ್ಟೇ ಯೂಸ್ ಮಾಡಿರೋದು, ತುಂಬ ಜಾಸ್ತಿನೂ ಯೂಸ್ ಮಾಡಿಲ್ಲ. ಸೊ ಆದಷ್ಟು ಏನು ಮಾಡ್ತೀನಿ ಅಂದರೆ ಕೈಯಲ್ಲೇ ಈ ಥರ ಪ್ರೆಸ್ ಪ್ರೆಸ್ ಮಾಡಿ ಐರನ್ ಥರ ಮಾಡಿಬಿಡ್ತೀನಿ. ಸೊ ಅವಾಗ ಅದು ನೀಟಾಗಿ ಕೂತ್ಕೊಬಿಡುತ್ತೆ ಪ್ಲೀಟ್ಸ್ ಎಲ್ಲನೂ ಕೂಡ. ಸೊ ನೋಡಿ ಜಸ್ಟ್ ಮೂರೇ ಕ್ಲಿಪ್ನ ಯೂಸ್ ಮಾಡಿ ನನ್ನ ದೇವಿಗೆ ಸೀರೆನ ಉಡ್ಸಿರೋದು. ಆ್ಯಂಡ್ ತುಂಬ ಚೆನ್ನಾಗಿ ಇನ್ನೂ ಆ ಪ್ಲೀಟ್ಸ್ ಎಲ್ಲ ಹಾಗೇ ಇದೆ, ಸ್ವಲ್ಪನೂ ಆ ಕಡೆ ಈ ಕಡೆ ಕದಲ್ತಾ ಇಲ್ಲ, ಆ ತೀರ ಆ ಥರ ನೀಟಾಗಿ ಹ್ಯಾಂಡ್ ಐರನ್ ಮಾಡಿದ್ದು. ಆ್ಯಂಡ್ ಫ್ರೆಂಡ್ಸ್ ಇನ್ನೊಂದು ಕೂಡ ಕಾಮೆಂಟ್ ಬಂದಿತ್ತು, ಏನಪ್ಪ ಅಂದರೆ ನೀವು ಬುಕ್ ಯಾವುದು ಸಿಸ್ ಓದಿದ್ದು ಲಕ್ಷ್ಮೀ ಸ್ತೋತ್ರದ್ದು ಹೇಳಿ ಅಂತ. ಸೊ ಅದು ಬಂದು ನಿಮಗೆ ಲಕ್ಷ್ಮೀ ಅಷ್ಟ ಸ್ತೋತ್ರದ್ದು ಬುಕ್ ಬರುತ್ತೆ, ಮತ್ತು ಲಕ್ಷ್ಮೀ ಸಹಸ್ರನಾಮ ಬುಕ್ ಬರುತ್ತೆ. ಸೊ ಈ ಥರ ಎಲ್ಲ ಬೇರೆ ಬೇರೆ ಬುಕ್ಸ್ ಬರುತ್ತೆ. ನೀವು ವರಮಹಾಲಕ್ಷ್ಮಿ ವ್ರತದ ಬುಕ್ಕನ್ನ ತೊಗೊಂಡು ಆ ವ್ರತದ ಅಂದರೆ ಆ ಸ್ಟೋ ಏನು ಕತೆ ಇದೆಯಲ್ಲ ಆ ಸ್ಟೋರಿನ ಓದಬೇಕು. ಮತ್ತು ಅದರಲ್ಲೇ ಕೆಲವೊಂದು ಒಂದು ನೂರು ಲಕ್ಷ್ಮೀ ಹೆಸರುಗಳಿರುತ್ತೆ. ಸೊ ಶತನಾಮ, ಲಕ್ಷ್ಮೀ ಶತನಾಮ ಇರುತ್ತೆ. ಸೊ ಅದನ್ನು ಕೂಡ ನೀವು ಓದ್ಬೋದು. ಆ್ಯಂಡ್ ಅದಾದ ನಂತರ ನಾವು ನಾರ್ಮಲ್ ನಮಸ್ತುತೆ ಮಹಾಮಾಯ ಅದನ್ನು ಹೇಳ್ತೀವಿ. ಸೊ ಈ ರೀತಿಯಾಗಿ ತುಂಬ ಬುಕ್ಸ್ ಸಿಗುತ್ತೆ. ನೀವು ಒಂದು ಸತಿ ಗದ್ ಗ್ರಂಥಿಗೆ ಅಂಗಡಿಗೆ ಹೋಗ್ಬಿಟ್ಟು ನೋಡಿ. ನಾನು ಗದಿಗೆ ಗದಿಗೆ ಅಂತೀನಿ, ಬಟ್ ಅದು ಗ್ರಂಥಿಗೆ ಅಂಗಡಿ. ಸೊ ಹೋಗ್ಬಿಟ್ಟು ಒಂದು ಸತಿ ಚೆಕ್ಔಟ್ ಮಾಡಿ. ಆ್ಯಂಡ್ ಇದು ಬಂದು ಕಂಪ್ಲೀಟ್ ಸ್ಯಾರಿ. ಸೊ ಅಕ್ಕಿ ಕಾಳೆಲ್ಲ ಅದ್ರ ಮೇಲೇ ಬೆಡ್ಶೀಟ್ ಮೇಲೇ ಹಾಕ್ಬಿಟ್ಟು, ಅಕ್ಕಿ ಕಾಳೆಲ್ಲ ಏನು ಮಾಡ್ತೀರಾ ಮತ್ತು ಬಿಂದಿಗೆ ನೀರು ಏನು ಮಾಡ್ತೀರಾ ಅಂತ ಕೂಡ ಕೇಳ್ತಾ ಇದ್ರಿ. ಸೊ ಬಿಂದಿಗೆ ನೀರು ಬಂದ್ಬಿಟ್ಟು ತೆಂಗಿನ ಮರಕ್ಕೆ ಹಾಕಬೇಕು. ಸೊ ತೆಂಗಿನ ಮರಕ್ಕೆ ಹೋಗ್ಬಿಟ್ಟು ಒಯ್ತೀವಿ. ಆ್ಯಂಡ್ ಅಕ್ಕಿ ಕಾಳೆಲ್ಲ ಅದೆಲ್ಲ ಇರುತ್ತಲ್ಲ, ಅದೆಲ್ಲ ತುಳಸಿಗೆ ಅಥವಾ ತೆಂಗಿನ ಮರದ ಇದಕ್ಕೇ ಹಾಕ್ಬಿಡ್ತೀವಿ. ಮತ್ತು ಹೂವುಗಳು, ಅಲ್ಲಿ ದೇವ್ರ ಹತ್ರ ಇಟ್ಟಿರುವಂಥ ಹೂವುಗಳು ಒಂದು ಸ್ವಲ್ಪ ಒಣಗೋಗಿರೋ ಥರ ಆಗಿರುತ್ತಲ್ಲ, ಸೊ ಎಲ್ಲನೂ ಆಲ್ಮೋಸ್ಟ್ ಎಲ್ಲ ಗಿಡಗಳಿಗೇ ಹಾಕ್ಬಿಡ್ತೀವಿ. ಆ್ಯಂಡ್ ನೋಡಿ ಸೀರೆ ಕಂಪ್ಲೀಟಾಗಿ ಈ ರೀತಿಯಾಗಿದೆ. ಸೊ ಲಕ್ಷ್ಮಿ ವರಮಹಾಲಕ್ಷ್ಮಿಗೆ ಸೀರೆ ಉಡ್ಸಿದ್ಮೇಲೆ ಒಂದು ಸ್ವಲ್ಪ ಸೀರೆ ಈ ಥರ ಇದಾಗಿರುತ್ತೆ. ಅದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ ಯಾರೂ. ಅದು ನೀವು ಮತ್ತೆ ಒಂದು ಸ್ವಲ್ಪ ಲೈಕ್ ಎನಿವೇಸ್ ನೀವು ಉಟ್ಕೋಬೇಕಾದ್ರೆ ಒಂದು ಸತಿ ಐರನ್ ಮಾಡಿಸ್ಲೇಬೇಕಾಗುತ್ತಲ್ವ. ಸೊ ಐರನಿಂಗ್ ಕೊಟ್ಟಾಗ ಚೆನ್ನಾಗಿ ಆಗ್ಬಿಡುತ್ತೆ, ಮತ್ತು ಏನು ತೊಂದರೆ ಇರೋದಿಲ್ಲ. ಸೊ ಎಸ್, ಮಮ್ಮಿ ಸೀರೆ ಉಟ್ಕೊತೀನಿ ಅಂತ ಹೇಳಿದ್ರು, ಸೊ ಹಾಗೇ ಮಡ್ಚಿಟ್ಟೆ. ಆ್ಯಂಡ್ ಪ್ರತಿ ಸತಿ ಅಷ್ಟೇ, ನೀವು ವರಮಹಾಲಕ್ಷ್ಮಿಗೆ ಉಡ್ಸಿರೋ ಸೀರೆನ ತೆಗ್ದ ತೆಗಿತೀರಲ್ಲ, ಅದಾದಮೇಲೆ ತೆಗೆದ ತಕ್ಷಣ ಮನೆ ಗೃಹಲಕ್ಷ್ಮಿ ಅಥವಾ ಯಾರಾದರೂ ಸೀರೆನ ಉಟ್ಕೊಂಡು ಹಾಕಿರುವಂಥ ಜ್ಯುವೆಲ್ರೀಸ್ನ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಬಿಚ್ಚಬೇಕು. ಅದು ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆ್ಯಂಡ್ ಈ ಒಂದು ರೇಷ್ಮೆ ಹಾರದ ಲಿಂಕ್ನ ನನಗೆ ತುಂಬ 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 ಜನ ಕೇಳ್ತಾ ಇದ್ದೀರಿ. ಸೊ ಇದ್ರದ್ದು ಲಿಂಕ್ ಏನೂ ಇಲ್ಲ, ಬಟ್ ನಾನು ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ಹಾಕ್ತೀನಿ ಹಾಗೂ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕ್ತೀನಿ. ಆಲ್ಮೋಸ್ಟ್ ಮೂರು ವೀಡಿಯೋನಲ್ಲೂ ಕೂಡ ಕಮ್ ಕಂಟಿನ್ಯೂಸ್ ಆಗಿ ನನಗೆ ಈ ಹಾರದ ಡೀಟೇಲ್ಸ್ನ ಕೇಳಿದ್ದೀರಾ. ಸೊ ನಾನು ಇದನ್ನು ಕೋರ್ಮಂಗ್ಲದಲ್ಲೇ ಕೋರ್ಮಂಗ್ಲದಲ್ಲೇ ಅವ್ರದ್ದು ಮನೆಯಲ್ಲೇ ಅವ್ರು ಮಾಡೋದು. ಸೊ ಅವ್ರ ಹತ್ರ ಮಾಡಿಸ್ಕೊಂಡಿದ್ದು, ಸರ್ವನನ್ ಅಂಕಲ್ ಅಂತ. ಅವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ, ನೀವು ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ತೊಗೋಬೋದು. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಶ್ರೇಷ್ಠ ಅಂತ ಕೂಡ ಹೇಳ್ತಾರೆ. ಸೊ ಇದನ್ನು ಮಾಡಿಸ್ಕೊಂಡಿದ್ದು ನಾವು ಟೂ ಇಯರ್ಸ್ ಬ್ಯಾಕ್ ಮಾಡಿಸ್ಕೊಂಡಿದ್ದು. ಆ್ಯಂಡ್ ಟೂ ಇಯರ್ಸ್ ಬ್ಯಾಕ್ ನಾನೊಂದು ಕಂಪ್ಲೀಟ್ ರೇಷ್ಮೆ ಹಾರದ ವೀಡಿಯೋ ಕೂಡ ಮಾಡಿದ್ದೀನಿ. ಅವ್ರು ಯಾವ್ಯಾವ ರೀತಿಯಾದಂಥ ಹಾರನ ಮಾಡ್ತಾರೆ, ಹೇಗೆ ಮಾಡೋದು, ಹೇಗೆ ಅದನ್ನ ಮೇಂಟೈನ್ ಮಾಡೋದು, ಪ್ರತಿಯೊಂದ್ರದ್ದು ವೀಡಿಯೋ ಮಾಡಿದ್ದೀನಿ. ಆ ವಿಡಿಯೋದು ಕೂಡ ಲಿಂಕ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ಸೊ ಇದಷ್ಟು ತುಂಬ ಇಂಪಾರ್ಟೆಂಟ್ ಡೀಟೇಲ್ಸ್ ನನಗೆ ಕೇಳ್ತಾನೆ ಇದ್ರಿ. ಸೊ ಅದಕ್ಕೇ ಎಷ್ಟು ಏನೆಲ್ಲ ಕಾಮೆಂಟ್ಸಲ್ಲಿ ಕೇಳಿದ್ರು ಅದಕ್ಕೆಲ್ಲ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವಾಗ ಈ ಡೆಕೋರೇಷನ್ ಮಾಡಿರೋದೆಲ್ಲ ಪ್ರತಿಯೊಂದು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಡ್ತೀವಿ. ಮತ್ತು ನೆಕ್ಸ್ಟ್ ಇಯರ್ ತನಕನೂ ಅದನ್ನು ನಾವು ಯೂಸ್ ಮಾಡೋದಿಲ್ಲ ಯಾ. ಸೊ ಅದಕ್ಕೇ ನೀಟಾಗಿ ಪ್ಯಾಕ್ ಮಾಡಿ ಎತ್ತಿಟ್ಬಿಡ್ತೀವಿ.
ಆ್ಯಂಡ್ ಒಬ್ಬರು ನನಗೆ ಕಾಮೆಂಟ್ ಕೂಡ ಮಾಡಿದ್ದಾರೆ, ನಿಮಗೆ ಗರ್ಲ್ ಬೇಬಿ ಹುಟ್ಟಬೇಕಿತ್ತು, ಎಷ್ಟು ಚೆನ್ನಾಗಿ ರೆಡಿ ಮಾಡ್ತಾ ಇದ್ರಿ ನೋಡಬೇಕಿತ್ತು, ಗರ್ಲ್ ಬೇಬಿ ಅಡಾಪ್ಟ್ ಆದರೂ ಮಾಡ್ಕೊಳ್ಳಿ ಅಂತೆಲ್ಲ ಹೇಳಿದ್ದೀರಾ. ಸೊ ನನಗೂ ಕೂಡ ತುಂಬ ಆಸೆ ಇತ್ತು ಗರ್ಲ್ ಬೇಬಿ ಆಗುತ್ತೆ ಆಗುತ್ತೆ ಅಂತ. ನನ್ನ ಡೆಲಿವರಿ ಬ್ಲಾಗ್ ಟೈಮಲ್ಲೆಲ್ಲ ಆ ಆ ಟೈಮಿಂದ ನನ್ನ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರುತ್ತೆ ನನಗೆ ಎಷ್ಟೊಂದು ಆಸೆ ಇತ್ತು ನನ್ನ ಹೆಣ್ಮಗು ಮೇಲೆ ಅಂತ. ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳ ಹೆಣ್ಮಗು ಆಗಿಲ್ಲ. ನೋಡೋಣ ಮುಂದೆ ನನ್ನ ತಂಗಿರಲ್ಲಿ ಇಬ್ಬರು ಇಬ್ಬರಲ್ಲಿ ಒಬ್ರಿಗಾದರೂ ಆದರೂ ಸಾಕು ನನಗೆ, ನಿಜವಾಗ್ಲೂ ಅವಳೇ ನನ್ನ ಮಗಳು ಅಂದ್ಕೊಂಬಿಡ್ತೀನಿ. ಬಟ್ ಆ ದೇವರು ನಮ್ಮ ಮನೆಗೆ ಒಂದು ಹೆಣ್ಮಗು ಆದಷ್ಟು ಬೇಗನೆ ಕರುಣಿಸಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಫ್ರೆಂಡ್ಸ್, ನೆನ್ನೆ ವ್ಲಾಗಲ್ಲಿ ತುಂಬ ಜನ ಮಮ್ಮಿ ಬಗ್ಗೆ ಕೂಡ ಕಾಮೆಂಟ್ ಮಾಡಿದ್ರಿ, ಲೈಕ್ ನಿಮ್ಮಮ್ಮ ಅಂತ ಅಮ್ಮ ಎಲ್ರಿಗೂ ಸಿಗಬೇಕು, ಅವರು ನಿಷ್ಕಲ್ಮಶ ಮನಸ್ಸಿನವರು, ಆದರೆ ಲೈಫ್ನಲ್ಲಿ ಒಂದು ಸರಿ ಅವ್ರನ್ನ ಮೀಟ್ ಆಗಬೇಕು ಅಂತೆಲ್ಲ ತುಂಬ ಕಾಮೆಂಟ್ ಮಾಡಿದ್ರಿ. So thank you so much. ಹೌದು, ಡೆಫಿನೆಟ್ಲಿ ನಮ್ಮ ಅಮ್ಮನ ಥರ ಅಮ್ಮ ಸಿಗೋಕ್ಕೆ ಪುಣ್ಯನೇ ಮಾಡಿರಬೇಕು. ನಾವು ಅದು ಯಾವುದೋ ಜನ್ಮದಲ್ಲಿ ಮಾಡಿರೋ ಪುಣ್ಯ ಅನಿಸುತ್ತೆ ನಮಗೆ ನಮ್ಮ ಅಮ್ಮನ ಥರ ಅಮ್ಮ, ನಮ್ಮ ಅಪ್ಪನ ಥರ ಅಪ್ಪ ಸಿಕ್ಕಿರೋದು. ತುಂಬ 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 ಖುಷಿಯಾಗುತ್ತೆ ಇವ್ರ ಮಕ್ಕಳು ನಾವು ಅಂತ ಹೇಳ್ಕೊಳ್ಳೋದಕ್ಕೆ. ಇವತ್ತೇನು ಬ್ರೇಕ್ಫಾಸ್ಟು?
ಇವತ್ತು ಎಲ್ರಿಗೂ ಯಾಕೋ ಕೆಮ್ಮು ಶೀತ ಆ ಥರ ರಾಗಿ ರೊಟ್ಟಿ ಮಾಡಿ ullikal chutney.
ರಾಗಿ ರೊಟ್ಟಿ ullikal chutney ಮಾಡ್ತಾ ಇದ್ದಾರೆ ನಮ್ಮಮ್ಮ. ಸೊ ರಾಗಿ ರೊಟ್ಟಿ ullikal chutney ಹೇಗೆ ಮಾಡ್ತಾರೆ ಅಂತ ನೋಡೋಣ ಪಟ ಪಟ ಅಂತ.
ಸ್ವಲ್ಪ ಮೆಣಸು ಜಾಸ್ತಿ ಹಾಕೊಂಡು ಸ್ವಲ್ಪ ಇದೆಲ್ಲ ಹೋಗ್ಲಿ ಅಂತ ಕೆಟ್ಟ
ಗಂಟ್ಲು ಕೆಡ್ತಾ ಒಂಥರ ಚುರುಕನ್ಲಿ ಅಂತ. ಸೊ ನಮ್ಮ ಮನೇಲಿ ullikal chutney ನೋಡಿ ಈ ರೀತಿಯಾಗಿ ಹುಳ್ಳಿಕಾಳನ್ನ ಫ್ರೈ ಮಾಡ್ಕೊಂಡಿದ್ದಾರೆ. ಒಣಮೆಣ್ಸಿನ್ಕಾಯಿನ ಫ್ರೈ ಮಾ ಡ್ರೈ ರೋಸ್ಟ್ ಎರಡನ್ನೂ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ಸ್ವಲ್ಪ ಕಾಯಿ, ಶು ಶುಂಠಿ ಅಂತ ಇದ್ದೀನಿ, ಸ್ವಲ್ಪ ಕಾಯಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಜೀರಿಗೆ, ಮೆಣಸು ಹಾಗೂ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇವಾಗ ರುಬ್ಕೊಳ್ಳೋದಾ? ಇಷ್ಟೇ
ಅಷ್ಟೇ. ಇದು ಅವ್ವ ಸಖತ್ತಾಗಿ ಮಾಡೋದು.
ಹೌದಾ?
ಕಲ್ಲಲ್ಲಿ ಆಡ್ಸೋದಲ್ವಾ, ನಾನು ಆಡ್ಸಿದ್ದೀನಿ ಎಷ್ಟೋ ಸಲ. ಅಯ್ಯೋ ದೇವ್ರೆ, ಒಳ್ಕಲ್ಲಲ್ಲಿ ಖಾರ ಆಡಿಸ್ಬೇಕಾದ್ರೆ ನನಗೇ ಹಿಂಸೆ.
ಏಕೆ?
ಸಣ್ಣಗಾಗಲ್ಲ ಬೇಗ, ಇದು ಹುಳ್ಳಿಕಾಳಲ್ವಾ.
ಆಡಿಸ್ತಾನೆ ಇರಬೇಕು, ಆಡಿಸ್ತಾನೆ ಇರಬೇಕು. ಆಮೇಲೆ ಅವಂಗೆ ಅಂದ್ರೆ ಆ ಥರ ಆವಾಗೆಲ್ಲ ಮಮ್ಮಿಯವ್ರ ಅಜ್ಜಿ ಇದ್ರಲ್ಲ, ಮಮ್ಮಿಯವ್ರ ಅಜ್ಜಿ ಅಂದ್ರೆ ಅವ್ರ ಅಪ್ಪ ಅವ್ರ ಅಮ್ಮ, ಅವ್ರಿಗೆ ಈ ಥರ ಉಳ್ಕ ಒಳ್ಕಳ್ಳಲ್ಲೇ ಆಡಿಸ್ಬೇಕು ಅಲ್ವಾ ಮಮ್ಮಿ? ಆಮೇಲೆ ಬೀಸಿದ್ರಾಗಿನೇ ಇರಬೇಕು, ಒಳ್ಕಳ್ಳಲ್ಲೇ ಆಡಿಸ್ಬೇಕು, ಈ ಥರ ಎಲ್ಲ ತುಂಬಾ ಕಂಡೀಷನ್ಸ್.
ಮಡಿಕೆಲೆ ಮಾಡಬೇಕು ಮುದ್ದೆನ,
ಮಡಿಕೆಲೇ ಮಾಡಬೇಕು.
ಎಲ್ಲಾರ ಮನೇಲೂ ತಪ್ಪಲಿ ತಂದ್ರು ನಮ್ಮನೇಲಿ ತಂದಿತ್ತಿಲ್ಲ ಮಡಿಕೆಲೆ. ಇವಾಗ ಮತ್ತೆ ಬೆಂಗಳೂರವರೆಲ್ಲ ಮತ್ತೆ
ಮತ್ತೆ ಹೌದು, ಮತ್ತೆ ಮಡಿಕೆನೆ ರಿಪೀಟ್ ಆಗ್ತದೆ. Because ಮಡಿಕೆನೆ ತುಂಬಾ ಹೆಲ್ತಿ ಮಮ್ಮಿ. ತಪ್ಲಿ ಸ್ಟೀ ಇದು ಅಲ್ಯೂಮಿನಿಯಂ ಗಿಲ್ಯೂಮಿನಿಯಂ ನಾನ್ ಸ್ಟಿಕ್ ಇದಕ್ಕೆ ಎಲ್ಲದಕ್ಕಿಂತ ಮಡಿಕೆನೆ ತುಂಬಾ ಒಳ್ಳೇದು. ನಾನು ಅಷ್ಟೇ ಇವಾಗ ಫುಲ್ ಮಡಿಕೆನೆ ತಗೋಬೇಕು.
ನೀನು ಮಡಿಕೆ ತಂದ್ಕತಿ.
ಹಾಂ, ಇದಕ್ಕೆ ಜೆ ಪಿ ನಗರ್ಗೆ ಸಾಂಬಾರು ಮಾಡೋಕ್ಕೆ ಎಲ್ಲದಕ್ಕೂ ಮಡಿಕೆ.
ಮಂಡ್ಯಕ್ಕೆ ಅಲ್ಲ, ಇದಕ್ಕೆ ಜೆ
ಒಂದು ಸ್ವಲ್ಪ ನುಣ್ಣಗೆ ಮಾಡ್ಕೊಂಡಿದ್ದಾರೆ.
ತುರ್ದಿಲ್ವಲ್ಲ, ಅದಕ್ಕೆ ಕಟ್ ಮಾಡಿದ್ನಲ್ಲ.
ಹಾಂ, ನೆಕ್ಸ್ಟು ಒಂದು ಮೆಣಸಿನ್ಕಾಯಿ, ullikal ullikal chutney ಯಾರಿಗೆಲ್ಲ ಇಷ್ಟ ಕಾಮೆಂಟ್ ಮಾಡಿ ತಿಳಿಸಿ. ರಾಗಿ ರೊಟ್ಟಿಗಂತೂ ullikal chutney ಸಖತ್ತಾಗಿರುತ್ತೆ. The best combination ullikal chutney, ragi rotti. ಹಳ್ಳಿ ಕಡೆಯವ್ರಿಗೆ ತುಂಬ ಇಷ್ಟ ಆಗುತ್ತೆ ಅದು. ಸುಮ್ಮನಿರೋ ಆಯಿತು.
ಮತ್ತು ಹುಣಸೆಹಣ್ಣು ಹುಣಸೆಹಣ್ಣು ಮರ್ತ್ಬಿಟ್ಟಿದ್ದೆ, ಈಗ ಜ್ಞಾಪಕ ಬಂತು.
ಒಂದು ಪಿತ್ತ, ಒಂದು ಪಿತ್ತ ಅಂದರೆ ಏನು, ಒಂದು ಇಂಚಾ?
ಹ್ಞೂ ಅಷ್ಟೇ. ನಮ್ಮ
ಅಲ್ಲಿ ಇಟ್ಕೊಂಬಿಡು ಒಳಗೆಯ.
ತಗದಡಿ ಇವಳಿಗೆ ತಗತಡಿ, ನನ್ನ ನಾಷ್ಟಕ್ಕೆ ಲೇಟ್ ಆಗುತ್ತೆ ಅಂತ ಬಂತು.
ಹಾಕ್ತೀನಿ ಸುಮ್ಮನೆ. ತೋರ್ಸಿರಿ ಬಲಿ ಚೈನ್ ನಿಂದು. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಸರಿ ಆಯ್ತು, ಹಾಕ್ತೀನಿ ಬನ್ನಿ ಬಂದು.
ಇರಮ್ಮ ಆಗ್ತದಿರವ. ಆ ದಾನಕ ಬಿಚ್ಚಿಸ್ಕೋಗು ಶರ್ಟು ಬಿಚ್ಚು ಫ್ರೆಶ, ಅವ್ನು ಬೇರೆ ಬಟ್ಟೆ ಹಾಕತ್ತಾನೆ. ಒಂದು ಶರ್ಟ್ ಹಾಕ್ತಂದು ಟೀ ಶರ್ಟ ಚೈನ್ ಎಲ್ಲ ಶರ್ಟ್ ಬಿಚ್ಚು.
ಏನು ಬಿಚ್ಚಾಕ್ಲಾ? ಏನು ಬಿಚ್ಚಾಕ್ಲಿಲ್ಲವ?
ಅವನೇನು ಬೇಡ
ನಾನು ಕೊಡೆ ಚೈನು, ನಂದೊಂದು ಚೈನು.
ಓಕೆ ಫ್ರೆಂಡ್ಸ್, ಇವಾಗ ರಾಗಿ ರೊಟ್ಟಿ ಮಾಡೋದಕ್ಕೆ ಫಸ್ಟ್ ಏನು ಮಾಡ್ಕೋಬೇಕು ಮಮ್ಮಿ?
ಗಂಜಿ ಮಾಡ್ಕೊತಾ ಇದ್ದೀನಿ. ಇಟ್ಟಿಲ್ವಲ್ಲ, ರಾತ್ರಿ ಇಟ್ಟಿದ್ರೆ ಆಗುತ್ತೆ, ಮುದ್ದೆ ಇಲ್ವಲ್ಲ, ಅದಕ್ಕೆ ಈ ಥರ ಗಂಜಿ ಮಾಡ್ಕೊತಾ ಇದ್ದೀನಿ ಸ್ವಲ್ಪ.
ಹಾಂ ಹಾಂ, ಮುದ್ದೆ ಇದ್ರೆ ಅದು ಅದನ್ನು ಸಹ ಹಿಂಗೆ ಕಿವುಚ್ಬಿಟ್ಟು ಬಿಸಿನೀರಲ್ಲಿ ಇದು ಮಾಡ್ಕೋಬೇಕಾ?
ಹ್ಞೂ ಕಿವುಚ್ಬಿಟ್ಟು ಹಿಂಗೆ ಮಾಡ್ಕೊಳಂಗೆ ಇಲ್ಲ, ಬಿಸಿನೀರೇ ಬೇಡ, ತಣ್ಣೀರೇ, ಮುದ್ದೆ ಇದ್ರು.
ಹಾಂ ಹಾಂ,
ಕೈಯ ಕೈಯ
ಹಿಂಗೆ ಮಾಡ್ಕೊಳ್ಳಂದ್ರೆ ಬರಲ್ವಾ ರಾಗಿ?
ಏ ಬರಲ್ಲ,
ಅಯ್ಯ ಜಿಂಗ್ ಜಿಂಗ್ ಜಿಂಗಾರಿ.
ತಣ್ಣಗಾಗ್ಬೇಕಿದು, ಕಲ್ಸಕ್ಕಾಗಲ್ಲ.
ಅವೆಲ್ಲ ಬಿಚ್ಚಾಕ ಬಿಚ್ಕೊಡ್ತೀನಿ.
ಸೊ ಫ್ರೆಂಡ್ಸ್, ರಾಗಿ ರೊಟ್ಟಿಗೆ ಯಾವ ರೀತಿಯಾಗಿ ಕಲ್ಸ್ಕೊತಾ ಇದ್ದಾರೆ ಅಂತ ತೋರಿಸ್ತಿದ್ದೀನಿ ನೋಡಿ. ಫಸ್ಟು ಅದೇನು ಗಂಜಿ ಮಾಡ್ಕೊಂಡಿದ್ರಲ್ಲ, ಅದರಲ್ಲಿ ಹಸಿಟ್ಟನ್ನ ಹಾಕಿ ಸ್ವಲ್ಪ ಸ್ವಲ್ಪನೇ ಹಸಿಟ್ಟನ್ನ ಹಾಕಿ ನೀಟಾಗಿ ಈ ಥರ ಮಿದ್ಕೊತಾ ಇದ್ದಾರೆ. ಸೊ ಈ ಥರ ಮಿದ್ದಿ ಮಿದ್ದಿ ಚೆನ್ನಾಗಿ ಕಲ್ಸ್ಕೋಬೇಕು. ಅದು ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ಸಾಫ್ಟ್ ತೆಳ್ಳಾಗೂ ಇರಬಾರ್ದು. ಸೊ ಅದೊಂದು ಕರೆಕ್ಟ್ ಅಳತೆ ಅದು ಗೊತ್ತಾಗುತ್ತೆ ಕಲಿಸ್ತಾ ಕಲಿಸ್ತಾ ನಮಗೆ ಎಷ್ಟು ಗಟ್ಟಿಯಾಗಬೇಕು ಅಷ್ಟು ಗಟ್ಟಿಯಾಗಿ ರುಬ್ಕೋಬೇಕು, ಮಿದ್ಕೋಬೇಕು ಸಾರಿ. ಆ್ಯಂಡ್ ಲಕ್ಷಿತ್ ನೋಡಿ, ಅವನು ಒಬ್ಬಟ್ಟು ಪ್ರಿಯ, ಅವನಿಗೆ ಸಖತ್ ಇಷ್ಟ ಒಬ್ಬಟ್ಟು ಅಂದರೆ. ಯಾವಾಗಲೂ ನಮ್ಮ ಅಮ್ಮಂಗೆ ಅಮ್ಮಮ್ಮ ಒಬ್ಬಟ್ಟು ಮಾಡಿಕೊಡು ಒಬ್ಬಟ್ಟು ಮಾಡಿಕೊಡು ಅಂತ ಅಳ್ತಾನೆ ಇರ್ತಾನೆ. ಸೊ ಫಸ್ಟೆಲ್ಲ ನಾವೇನು ಮಾಡ್ತಿದ್ವಿ ಅಂದರೆ ಸುಮ್ಮ ಸುಮ್ಮನೆ ಸಡನ್ಲಿ ಅವನಿಗೆ ಜ್ಞಾನೋದಯ ಆಗ್ಬಿಡೋದು, ನಂಗೆ ಒಬ್ಬಟ್ಟು ಬೇಕು ಒಬ್ಬಟ್ಟು ಬೇಕು ಅಂತ ಕೂತ್ಕೊಂಡ್ಬಿಡ್ತಿದ್ದ. ಆವಾಗ ಹೋಳಿಗೆ ಮನೆಯಿಂದ ಸೈಲೆಂಟಾಗಿ ತರಿಸ್ಬಿಟ್ಟು ನಮ್ಮ ಅಮ್ಮನೇ ತವ ಮೇಲೆ ಬಿಸಿ ಮಾಡಿಬಿಟ್ಟು ತಗೋ ಮಾಡಿಕೊಟ್ಟೆ ಅಂತ ಹೇಳ್ಬಿಟ್ಟು ಮಾಡಿಕೊಡೋದು. ಸಡನ್ಲಿ ಮಾಡಿಕೊಡು ಅಂದರೆ ಹೆಂಗೆ ಮಾಡ್ಕೊಡೋದಾಗ ಮಾಡ್ಕೊಡೋಕ್ಕಾಗುತ್ತೆ ಅಲ್ವಾ?
ಆ್ಯಂಡ್ ಇವಾಗ ಇಲ್ಲಿ ನೋಡಿ, ಈ ರೀತಿಯಾಗಿ ಒಂದು ತಟ್ಟೆ ಇದರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಹಸಿಟ್ಟು ಹಾಕ್ಬಿಟ್ಟು ತಟ್ತಾ ಇದ್ದಾರೆ. ಸಖತ್ತಾಗಿರುತ್ತೆ ಈ ತಟ್ಟೋ ರೊಟ್ಟಿ ಮಾತ್ರ. ಅಕ್ಕಿ ರೊಟ್ಟಿ ಆಗಲಿ ರಾಗಿ ರೊಟ್ಟಿ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿ ಸಖತ್ತಾಗಿರುತ್ತೆ. ಸೊ ನಮ್ಮಮ್ಮ ಫಸ್ಟು ಈ ಜೋಳದ ರೊಟ್ಟಿ ಕೂಡ ಮಾಡ್ತಾಯಿದ್ರು, ಇತ್ತೀಚೆಗೆ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಎಲ್ಲ ಕಲ್ತ್ಕೊಬೇಕು ನಾವು ಕೂಡ. ನಾನು ಅಕ್ಕಿ ರೊಟ್ಟಿ ಚೆನ್ನಾಗಿ ಮಾಡ್ತೀನಿ, ರಾಗಿ ರೊಟ್ಟಿ ಜೋಳದ ರೊಟ್ಟಿ ಅಷ್ಟಾಗಿ ಯಾವತ್ತೂ ಟ್ರೈ ಮಾಡಿಲ್ಲ. ಡೆಫಿನೆಟ್ಲಿ ಒಂದ್ಸತಿ ಟ್ರೈ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಏನು ಗೊತ್ತಾ ರೊಟ್ಟಿ ಮಾಡಿದ್ದು ಸೀತಾ, ಅದೊಂದು ಇವಳು ರೊಟ್ಟಿ ಮಾಡೋದು ಬರೋದಲ್ಲ, ಪುನೀತನ್ ರೊಟ್ಟಿ ಮಾಡ್ಕೊಡಲ್ಲ, ಇದು ಇಲ್ಲಿಗೆ ಬಂದು ರೊಟ್ಟಿ ಮಾಡ್ಕೊಡೋದು ನಾನು. <laughs> ಇದು ಅವ್ರಿಗೆ
<laughs> ನನಗೆ ರಾಗಿ ರೊಟ್ಟಿ ಮಾಡೋಕ್ಕೆ ಬರಲ್ಲ, ಅಕ್ಕಿ ರೊಟ್ಟಿ ಸುಮಾರಾಗಿ ಮಾಡ್ತೀನಿ, ಬಟ್ ರಾಗಿ ರೊಟ್ಟಿ ಬರಲ್ಲ.
ಅದು ಅದ್ರಂಗೆ ಅದೇನೇ ಸ್ಪೆಷಲ್.
ಆ್ಯಕ್ಚುಲಿ ಪುನೀತು ಮಮ್ಮಿ ಇದು ರಾಗಿ ರೊಟ್ಟಿ ಇಲ್ಲಿಗೆ ಬಂದರೆ ಅಷ್ಟೇ ತಿನ್ನೋದವರು, ಅಂದರೆ ಇಲ್ಲೇ ತಿನ್ನೋದು.
ಇನ್ನು ಯಾರು ಮಾಡಲ್ವಲ್ಲ.
ಅಲ್ಲಿ ಹಾಂ ನಮ್ಮ ಅತ್ತೆನೂ ಮಾಡಲ್ಲ ರಾಗಿ ರೊಟ್ಟಿ, ಹಿಂಗೆ ತಟ್ಟೋ ರೊಟ್ಟಿ ಮಾಡಲ್ಲ ಅವ್ರು, ಬಳಿಯೋ ರೊಟ್ಟಿ ಅಲ್ವಾ. ನೀರು ಹಾಕ್ಬೇಕನ್ನೋದು
ಹಾಂ, ಇಲ್ಲಿಲ್ವಾ ನೀರು ಇಟ್ಕೊಂಡಿಲ್ವಾ?
ಯಾಕೆ ಹಿಂಗೆ ನೀರು ಹಾಕ್ಬೇಕು ಮಮ್ಮಿ?
ಅದು ಹಸಿಟ್ಟಿಲ್ವ ಬೆಳಬೆಳಗ್ಗೆ.
ಹಾಂ, ಅದೆಲ್ಲ ತೆಗಿಯಕ್ಕ
ಹ್ಞೂ ಹ್ಞೂ ಇದೆಲ್ಲ ನಾರ್ಮಲ್ ಬರ್ತದೆ, ಇಲ್ಲಾಂದರೆ ಬೆಂಗಾಡು ರೊಟ್ಟಿ ಆಗಿದೆ, ಬೆಂಗಾಡು ಹಸಿಟ್ಟು ಹಾಕಿಲ್ಲ ಅಂದರೆ.
ಬೆಂಗಾಡ್ ರೊಟ್ಟಿ.
ಹ್ಞೂ ನೀರು ಹಾಕಿಲ್ಲ ಅಂದರೆ ಎಲ್ಲ ಈಗ ನೀರೆಲ್ಲ ಒಣಕತ್ತದೆ ಕ್ಲೀನಾಗಿ.
ನೀರೆಲ್ಲ ಒಣಗೋ ತನಕ ಒಂದ್ ಕಡೆ ಬೇಯಿಸ್ಬೇಕು.
ಹಾಂ ಹಾಂ, ಜಾಸ್ತಿ ಹೊತ್ತು ಬಿಡಬಾರ್ದು, ಆಮೇಲೆ ಮತ್ತೆ ಬೆಳ್ಳಗಾಗ್ಬಿಡ್ತದೆ ಅದುವೇ.
ಹ್ಞೂ ಓಕೆ,
ಪಟ್ಟಂತ ಮುಚ್ಚಿ ಕಾಯ್ಕೋಬೇಕು,
ಇನ್ನೂ ಒಣಗಿಲ್ವಲ್ಲ.
ಸಾಕು.
ಸೊ ಫ್ರೆಂಡ್ಸ್, ಈ ರೀತಿಯಾಗಿ ನಮ್ಮ ಮನೇಲಿ ರಾಗಿ ರೊಟ್ಟಿನ ಮಾಡ್ತಾರೆ. ನಿಮ್ಮ ಮನೇಲಿ ಹೇಗೆ ಮಾಡ್ತಾರೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಸಾಮಾನ್ಯವಾಗಿ ಎಲ್ಲರಿಗೂ ಬರುತ್ತೆ, ಬರದೇ ಇರೋರು ಇದನ್ನು ನೋಡಿ ಒಂದು ಸ್ವಲ್ಪ ಐಡಿಯಾ ಆದರೂ ನಿಮಗೆ ಗೊತ್ತಾಗಿರುತ್ತೆ ಯಾವ ರೀತಿಯಾಗಿ ಮಾಡೋದು ಅಂತ. ತುಂಬಾ ಚೆನ್ನಾಗಿರುತ್ತೆ. ಎಸ್ಪೆಷಲಿ ನನಗಂತೂ ಹಾಗಲಕಾಯಿ ಪಲ್ಯ ಮತ್ತು ullikal chutney ಈ ಥರ ಇದಕ್ಕೆಲ್ಲ ತುಂಬ ಜಾಸ್ತಿ ಇಷ್ಟ ಆಗುತ್ತೆ. ಮತ್ತು ನಮ್ಮ ಕಡೆ ಎಲ್ಲ ಮೆಣಸಿನ್ಕಾಯಿ ಪಲ್ಯ ಅಂತ ಮಾಡ್ತಾರೆ, ಸೊ ಅದಕ್ಕೂ ಕೂಡ ಚೆನ್ನಾಗಿರುತ್ತೆ. ಅದಕ್ಕೆ ಸ್ಪೆಷಲಿ ಅಕ್ಕಿ ರೊಟ್ಟಿ ಸಖತ್ತಾಗಿರುತ್ತೆ ಅಲ್ಲ ಕಣಮ್ಮಿ? ಇವತ್ತು ಬೆಳಗ್ಗೆ ಇಡ್ಲಿ ತಿನ್ನೋಣ ಇಲ್ಲ ದೋಸೆ ಮಾಡೋಣ ಕಾಳುಗೊಜ್ಜಿಗೆ ಅಂತ ಅನ್ಕೊಂಡಿದ್ದು ತಾನೇ?
ಓ, ನೀನು ಮಲ್ಕೊಂಡಿದ್ದೆ.
ನೀನು ಎಬ್ರಿಸ್ಲೂ ಇಲ್ಲ ನನ್ನ.
ಮಲ್ಕ ನೋಡಿದೆ, ಮಲಗಿದ್ದಲ್ಲ. ಪುನೀತ್ ಬೇರೆ ಮಲಗಿದ್ರಲ್ಲ, ಅವ್ರು ಎದ್ದಿರು ಏಳಿಸ್ಬಿಡಿ ನಿನ್ನ.
ಸುಮ್ಮನಾಗ್ಬಿಟ್ಟೆ.
ಇಲ್ಲ ಅವ್ರನ್ನೇ ಕಳಿಸಿ, ಅವರು ಮಲಗಿದ್ರಲ್ಲ.
ಹಾಂ
ಓ ಆಗಲ್ಲ ಅಂದ್ಬಿಟ್ಟು ಸುಮ್ಮನೆ. ಅದೇನು ನೋಡ್ಸೋನು ಅನ್ಗತಿಗೆ
ನೋಡಿ ಫ್ರೆಂಡ್ಸ್, ರಾಗಿ ರೊಟ್ಟಿ ಆಲ್ಮೋಸ್ಟ್ ರೆಡಿ. ಏನು ಸಖತ್ತಾಗಿ ಕಾಣಿಸ್ತಾ ಇದೆ.
ಬಂದೇ ಇರಮ್ಮ.
ಅವನಿಗೆ ಇದು ಇದು ಬೇಕಂತೆ, ಒಬ್ಬಟ್ಟು ತಗೊಂಡು.
ಕಂಠ ಬೇಯಿಸ್ಕೋಬೇಕು ಹಿಂಗೆ ಹಿಂಗೆ ಕಂಠ ಸ್ವಲ್ಪ. ಒಲೆಯಲ್ಲಾದರೆ ಕೆಂಡದಲ್ಲಿ ಬೇಯಿಸ್ತಾರೆ,
ಹ್ಞೂ
ಹಿಂಗೆ ನಿಲ್ಸೋದು.
ಹ್ಞೂ ಕರೆಕ್ಟ್. ಹಿಂಗೆ ನಿಲ್ಲಿಸ್ತಾ ಇರ್ತೀರಾ, ಏನಕ್ಕೆ ನಿಲ್ಲಿಸ್ತೀಯ ಮಮ್ಮಿ?
ಹಿಂಗಿದ್ರೆ ಚೆನ್ನಾಗಿ ಒಂಥರ ಗಟ್ಟಿಯಾಗಿರ್ತವೆ, ಮೆತ್ತಗೆ ಆಗ್ಬಿಡ್ತವೆ. ಒಂದ್ರ ಮೇಲೆ ಒಂದ್ರ ಮೇಲೆ ಮಡಗಿದ್ರೆ.
ಓಕೆ, ಸೊ ಇವಾಗ ನೋಡಿ ಹಿಂಗೇನೆ ಎಷ್ಟು ರೊಟ್ಟಿ ನಿಲ್ಲಿಸ್ತದ ನಮ್ಮಮ್ಮ ಅಂತ. ಆ್ಯಂಡ್ ಇದು ಬಂದು ನಮ್ಮ ಇವತ್ತಿನ ಬ್ರೇಕ್ಫಾಸ್ಟ್, ರಾಗಿ ರೊಟ್ಟಿ, ullikal chutney ಹಾಗೂ ಕಡಲೆಕಾಳು ಗೊಜ್ಜು. ಸೊ ಸಖತ್ತಾಗಿತ್ತು ಕಾಂಬಿನೇಷನ್, ತುಂಬ ಚೆನ್ನಾಗಿತ್ತು. ರೊಟ್ಟಿ ಮತ್ತು ಹುಳ್ಳಿಕಾಳು ಚಟ್ನಿಗೆ ಕಾಂಬಿನೇಷನ್ ಆ್ಯಂಡ್ ಕಡಲೆಕಾಳು ಗೊಜ್ಜು ಜೊತೆ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಕಡಲೆಕಾಳು ಗೊಜ್ಜದ್ದು ರೆಸಿಪಿನ ಲಚ್ಚು ಅವಳ ಚಾನಲಲ್ಲಿ ಹಾಕಿರ್ತಾಳೆ, ಚೆಕ್ಔಟ್ ಮಾಡಿ. ಆ್ಯಂಡ್ ಅವಳ ಚಾನಲಲ್ಲಿ ಕೂಡ ಅನ್ಸೀನ್ ವೀಡಿಯೋಸ್, ಅಂದರೆ ಹಬ್ಬದ ದಿವಸದ ಅನ್ಸೀನ್ ವೀಡಿಯೋಸ್ ಎಲ್ಲ ಅವಳು ಕೂಡ ಹಾಕಿರ್ತಾಳೆ. ಅಂದರೆ ನನ್ನ ಚಾನಲಲ್ಲಿ ನೋಡ್ದೆಲ್ಲ ಇರೋದು ಅವಳ ಚಾನಲಲ್ಲಿ ನೀವು ನೋಡ್ಬೋದು. ಸೊ ಡೆಫಿನೆಟ್ಲಿ ಚೆಕ್ಔಟ್ ಮಾಡಿ.
ಸಾರಿ ತಗದ್ಮೇಲೆ ಸಾರಿ ಆಮೇಲೆ ಲಕ್ಷ್ಮಿ ಹಾಕೋಬೇಕು.
ಏನು ಮಗ್ನೆ?
ಸೊ you ಇಲ್ಲ ನೀವು
ದೇವ್ರದ್ದು ಸೀರೆ ಇರೇ
ನಿಮ್ಮ ಅತ್ತೆ ಹಾಕೋಬೇಕು ಸೀರೆನ.
ತೋರ್ಸಮ್ಮ ಇಲ್ಲಿ, ಚೆನ್ನಾಗಿ ಕಾಣಿಸ್ತೈತೆ. ಈ ಕಡೆ ಬಾ, ಈ ಕಡೆ.
ಫೋಟೋದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತೈತೆ, ರಿಯಲಿ ನೋಡೋದು ತುಂಬ.
ಏನ್ ಹೇಳೋದು ನಿಜವೇ ಸಕ್ಕತ್ತಾಗಿ ಮಮ್ಮಿ, ಇದು ನನ್ನ ಮದ್ವೆಗಂತಾನೆ ಇಟ್ಕೊ ಮಮ್ಮಿ ನೀನು ಈ ಸೀರೆನ, ಹೇಳ್ತಾ ಇದ್ದೀನಿ.
ರಿಯಲಿನೂ ಚೆನ್ನಾಗಿ ಕಾಣಿಸ್ತೈತೆ. ಹಿಂಗ ಹಿಂಗೆ ಆಪೋಸಿಟ್, ಲೈಟ್ ಆಪೋಸಿಟ್.
ಏಯ್ ತೆಗೆದು ಬಿಡ ಅಂದ್ರೆ.
ನೋಡಿ ಇಲ್ಲಿ ಮಮ್ಮಿ ಸೀರೆ ಉಟ್ಕೊಂಡಿದ್ದಾರೆ. ಅದು ಬಿಡು ಮಮ್ಮಿ, ಅದಾ ಗೊಂಚಲ.
See, this is the saree.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸೀರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಅಮ್ಮಿ ಈ ಕಡೆ ತಿರ್ಗಮ್ಮಿ.
ಹಿಂಗೆ ಹಿಂಗೆ ತೋರಿಸಿ, ಹಿಂಗೆ ಹಿಂಗೆ ಹಂಗೆ ಬಿಡು ಮಮ್ಮಿ ಅದನ್ನ.
ಹ್ಮ್ ಏಕೆ
ಚೆನ್ನಾಗಿ ಕಾಣಿಸ್ತಾ ಇದೆ ಮರೂನ್ ಕಲರ್ ಸೀರೆ. ಆ್ಯಕ್ಚುಲಿ ನನಗೆ ಇದು ಫೋಟೋಗಿಂತ ಇವಾಗ ರಿಯಲಿ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ.
ಹೌದಾ?
ಜಾಮೂನ್ ಅಲ್ಲ, maroon colour, pure maroon colour.
Pure maroon colour. In photo it looks jamun colour. ಚೆನ್ನಾಗಿ ಕಾಣಿಸ್ತಾ ಇದೆ. ಮುಹೂರ್ತದ ಲುಕ್ಕಿಗೆಲ್ಲ ಸಖತ್ತಾಗಿರುತ್ತೆ ಈ ಸೀರೆ.
For my wedding no, I will not wear white.
ತಿರುಗು, ಮುಹೂರ್ತ ಲುಕ್ಕಿಗೆ ಅಂತೂ ಮಸ್ತ್.
ನಮ್ಮ ಇದ್ರಲ್ಲಿ ಕಂಪಲ್ಸರಿ ಮ್ಯಾಂಡೇಟರಿ ವೈಟೇ ಇರಬೇಕು ವೆಡ್ಡಿಂಗ್ ಸಾರಿ.
ನಿಂಗೆ ಹೇಗೆ ಅನಿಸ್ತಾ ಇದೆ?
ಚೆನ್ನಾಗಿ ಕಾಣಿಸ್ತಾ ಐತೆ.
ಅದೇ At least it should be white. I like something I'll manage. I'll wear maroon ಇಲ್ಲ red.
ಪಾಪ ನೋಡಿ ಸೆರಗಲ್ವ ಇದು?
That is my like dream color to wear on wedding.
ಸೆರಗು. ಇದು ಬ್ಲೌಸು.
ಹ್ಞೂ
ಬ್ಲೌಸ್ ಪ್ಲೇನೇ ಬಂದಿದೆ, ಒಳ್ಳೇದಾಯಿತು.
ಹ್ಞೂ
ಹೆಂಗೆ ಬೇಕು ಚೆನ್ನಾಗಿ ವರ್ಕ್ ಮಾಡಿಸ್ಕೋಬೋದು ಬೇಕಾದರೆ.
Everyone should drip saree. Morning saree, evening.
but sleeves ಇದು ಬಂದಿದೆಯಲ್ಲ, Full border sleeves ತಾನೇ?
ನಾನು ನಿಂಗೆ ಸ್ಯಾರಿ ತಕೊಡ್ತೀನಿ, ಆ ಸ್ಯಾರಿ ನಾನು ಹಾಕೊಂಡು ಬರ್ತಾ.
ಹೇಗೆ ಕಾಣಿಸ್ತಿದೆ ಮಮ್ಮಿ ಸೀರೆ? ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ವರಮಹಾಲಕ್ಷ್ಮಿ ಸೀರೆ.
ಏನಾದರೂ ತಪ್ಪಾಗಿದ್ರು ಕ್ಷಮಿಸಿ ಪೂಜೆ ಮಾಡುವಾಗ ಎಲ್ಲ, ಆಯಿತಾ?
I'll wear jamun colour. I'll buy jamun colour.
ಆಲ್ಮೋಸ್ಟ್ ಎಲ್ಲ ಕರೆಕ್ಟಾಗಿ ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ.
ದೇವ್ರು ಹೆಂಗೆ ಮನಸ್ಸು ಕೊಟ್ಟವನೇ ಹಂಗೆ ಮಾಡಿದ್ವಿ. ತಪ್ಪು ನಪ್ಪೆಲ್ಲ ದೇವ್ರಿಗೆ ಸೇರ್ಕೋಬೇಕು.
I'll buy maroon colour.
ಚೆನ್ನಾಗಿದೆ, ನೈಸ್. ಯಾವಾಗ ಹೊಲ್ಸ್ಕೋತೀಯ ಮಮ್ಮಿ ಸೀರೆನಾ?
ಇನ್ನೊಂದು ಎರಡು ವರ್ಷ.
ಇನ್ನೊಂದೆರಡು ವರ್ಷನಾ? ಹಾಗೂ ಫ್ರೆಂಡ್ಸ್, ಇವಾಗ ನಾನು ನಿಮ್ಮೆಲ್ಲರ ಜೊತೆ ನಮ್ಮ ಸಬ್ಸ್ಕ್ರೈಬರ್ ಫ್ಯಾಮಿಲಿಯವರ ಮನೆಯಲ್ಲಿ ಕೂರಿಸಿದಂಥ ಲಕ್ಷ್ಮಿ ಫೋಟೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಈ ಎಲ್ಲ ಫೋಟೋಸ್ನ ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಆ್ಯಂಡ್ ನಿಮಗೂ ಕೂಡ ಒಂದು ಐಡಿಯಾ ಸಿಗುತ್ತೆ ನೆಕ್ಸ್ಟ್ ಇಯರ್ ನೀವು ಯಾವ ರೀತಿಯಾಗಿ ಅಲಂಕಾರ ಮಾಡಬೇಕು ಏನು ಎತ್ತ ಅಂತ. ಪ್ರತಿಯೊಬ್ಬರು ಮನೆಯ ವರಮಹಾಲಕ್ಷ್ಮಿನೂ ಅಷ್ಟೇ ತುಂಬಾ ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಪ್ರತಿಯೊಬ್ಬರ ಮನೇಲೂ ಕೂಡ ಎಷ್ಟು ಲೈಕ್ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಆಫ್ ಅಲಂಕಾರನ ಮಾಡಿರ್ತಾರೆ. ಲಕ್ಷ್ಮಿನ ನೋಡೋದೇ ಒಂಥರ ಖುಷಿ, ಒಂಥರ ಚಂದ ಅಂತಲೇ ಹೇಳ್ಬೋದು. ಸೊ ನನಗಂತೂ ಸಖತ್ ಖುಷಿ ಆಯಿತು. ಯಾರೆಲ್ಲ ಪಿಕ್ಚರ್ಸ್ನ ಕಳಿಸಿದ್ರಿ, thank you so much. ನನಗೆ ಪ್ರತಿಯೊಬ್ರಿಗೂ ರಿಪ್ಲೈ ಮಾಡೋಕ್ಕೆ ಆಗಲಿಲ್ಲ, ಬಟ್ ಎಲ್ಲಾರ್ದು ಹುಡುಕಿ ಹುಡುಕಿ ಫೋಟೋಸ್ನ ತಗೊಂಡು ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ I hope ಪ್ರತಿ ಕಳಿಸಿರೋರು ಎಲ್ಲರದ್ದು ಫೋಟೋಸಲ್ಲಿ ಬಂದಿದೆ ಅಂತ ಅಂದ್ಕೊತೀನಿ. ಯಾರ್ದಾದ್ರೂ ಮಿಸ್ ಆಗಿದ್ದರೆ ಪ್ಲೀಸ್ ಮತ್ತೊಮ್ಮೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಲೈಕ್ ಪಿನ್ ಮಾಡಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಆದರೂ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇದಂತೂ ತುಂಬಾ ಚೆನ್ನಾಗಿದೆ ಈ ವರಮಹಾಲಕ್ಷ್ಮಿ ನೋಡ್ಬೋದು, ತುಂಬ ಅಲಂಕಾರ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆ ಸೈಡಲ್ಲಿ ಅಂದರೆ ನವಿಲ್ದು ಇದೆಲ್ಲ ಹಾಕ್ಬಿಟ್ಟು, ಸೊ ತುಂಬ ಇಷ್ಟ ಆಯಿತು. ನಾನು ಕೂಡ ನೆಕ್ಸ್ಟ್ ಇಯರ್ ಡೆಫಿನೆಟ್ಲಿ ಈ ರೀತಿಯಾಗೆಲ್ಲ ಟ್ರೈ ಮಾಡ್ತೀನಿ. ಪ್ರತಿಯೊಬ್ಬರು ವರಮಹಾಲಕ್ಷ್ಮಿ ಫೋಟೋನಲ್ಲೂ ನಂಗೆ ಏನಾದರೂ ಒಂದು ಕಲಿಯೋಕ್ಕೆ ಸಿಕ್ತು ಅಂತಲೇ ಹೇಳ್ಬೋದು. So thank you so much ಕಳಿಸಿರೋದಕ್ಕೆ. And ಪ್ರತಿಯೊಬ್ರಿಗೂ ಮತ್ತೊಮ್ಮೆ I know Varamahalakshmi habba ಮುಗ್ದೋಗಿದೆ, ಬಟ್ ಸ್ಟಿಲ್ ಆ ವರಮಹಾಲಕ್ಷ್ಮಿಯ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಸದಾ ಸದಾ ಹೀಗೆ ಇರಲಿ. ಆ ತಾಯಿ ಪ್ರತಿಯೊಬ್ರಿಗೂ ಒಳ್ಳೇದು ಮಾಡಲಿ ಅಂತ ಆ ದೇವಿ ಹತ್ರ ಬೇಡ್ಕೊತೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.